ಆಗಿರುವುದು. ಅಧ್ಯಕ್ಷನಾದಾಗಲೂ ನಾವು ಅವನನ್ನು ಅಧ್ಯಕ್ಷ ನಾವು ಒಪ್ಪಿಕೊಂಡವರು, ನಾವೇನು ವಿರೋಧಿಸಲಿಲ್ಲ. ನಾವು
ಮಾಜಿ ಅಧ್ಯಕ್ಷ, ಮಾಜಿ ಅವನೇ
ಒಂದು ವಾರದ ಹಿಂದೆ ಒಂದು ಅಧ್ಯಕ್ಷ ಅವನು. ಅವನು ಹೇಳ್ಬೇಕಾದ್ರೆ ಹಾಗೇನು ಹೇಳ್ತಾನೆ, ನಾನು ಮಾಜಿ ಅಧ್ಯಕ್ಷ ಅಂತ.
ಅದಲ್ಲದೆ ಅವನು ಜನಪ್ರತಿನಿಧಿ.
ಕೇಸ್ಗಳೆಲ್ಲ ಬಿದ್ದು ಕೇಸ್ ಮಾಡಿ ಇನ್ನೂ ಏನಾದ್ರು ಮತ್ತೆ ಮಾಡ್ತೇವೆ ನಾವು.
ಕೇಸ್ ಕಾಟಾಚಾರದ್ದು ಕೇಸ್ ನಮ್ಗೆ ಬೇಡ.
ಅವನ
ಹೇಳಿ.
ಕಾಟಾಚಾರದ್ದು ಕೇಸ್ ಬೇಡ. ನಾವು ನೋಡಿಕೊಂಡು ಬಂದವರು, ನಾವು ಕೂಡ 80-85 ಕೇಸ್ ಮಾಡಿಕೊಂಡವರೇ.
ಅವ್ರು ಬರ್ತಾರೆ, ಸ್ವಾಗತ ಮಾಡ್ತೀವಿ, ಅರ್ಥ ಮಾಡಿ, ಮತ್ತೆ ಅದಕ್ಕೆ ಯಾಕೆ ಮಾಡೋದಿಲ್ಲ. ನಾವು ಹೇಳ್ತೀವಿ, ಅದನ್ನೇ ಹೇಳ್ತೀವಿ, ನಾವು ಇವತ್ತಾಗಲಿ ಅದನ್ನೇ ಹೇಳ್ತೀವಿ, ಸ್ವಾಗತ ಮಾಡುದಷ್ಟೇ, ಪ್ರೋಗ್ರಾಮ್ ಇರುತ್ತೆ ಸ್ವಾಗತ.
ಈಗೇನು ನೀವು ಮಾಡ್ತಾ ಇದ್ದೀರಾ, ಇದು ಒಂಥರ ಸಮಂಜಸವಾದ ಸಮಂಜಸವಾಗಿದೆ. ನಮ್ಮ ಕೋಆಪರೇಷನ್ ತಾವು.
ನಿಮಗೆ ಅನಿಸಿರ್ಬೋದು ಕಂಪ್ಲೇಂಟ್ ಕೊಟ್ಟು ಕೊಟ್ಟು ಸಣ್ಣದಾಗಿದೆ, ಅದರಲ್ಲಿ ಆಕ್ಷನ್, ಆದ್ರೆ ಏನಾದರೂ ಕಾನ್ಸಿಕ್ವೆನ್ಸ್ ನೋಡಿ ಇಷ್ಟು ಪರಿಣಾಮ ಇರುತ್ತೆ. ಅವನೊಬ್ಬ ಜವಾಬ್ದಾರಿತ ಸ್ಥಾನದಲ್ಲಿದ್ದವನು ಇಷ್ಟು ಇಷ್ಟು ಹಲ್ಕ ಕೆಲಸ ಮಾಡಿದಾನೆ. ನಮಗೆ ಗೊತ್ತಿದೆ, ತಾವು ಇಷ್ಟು ದೊಡ್ಡ ಜಾಗದಲ್ಲಿದ್ದವರು, ಅವನು ಅಷ್ಟು ದೊಡ್ಡ ಸ್ಥಾನದಲ್ಲಿದ್ದವನಿಗೆ ಮಾತನಾಡಬೇಕಾದ್ರೆ ಮನುಷ್ಯತ್ವ ಬೇಕಲ್ಲ ಅವನಿಗೆ. ಇದು ಕೇವಲ ಒಂದು ವಾಯ್ಸ್ ಮೆಸೇಜ್ ಅಲ್ಲ ಅಂತ ಅವನು ಕೊಟ್ಟಿರೋದು ಯಾರಿಗೆ? ನಮ್ಮ ಪ್ರಾಂತದ ಒಬ್ಬ ಸಹಕಾರಿ.
ಅವ್ರದ್ದು ಬೆಂಬಲ ಇಲ್ಲದೆ ಆಗ್ತದ ಎಂದು ನಾನು ಕೇಳುದು. ಒಬ್ಬ ಮಾಜಿ ಅಧ್ಯಕ್ಷ ಉಂಟಲ್ಲಿ ಯಾರು ರೈಡ್ ಮಾಡುದಿಲ್ಲ.
LD bank ಅಲ್ಲಿ ಶುರು ಮಾಡಿದ್ದಾರೆ ಮೊನ್ನೆ.
ಅವನಿಗೆ ಹೆಗ್ಗಣದಾಗೆ ಮಾಡಿದ್ದು ನಾವು. 20 ದೋಣಿ ಉಂಟಲ್ಲಿ, ದಿವಸಕ್ಕೆ 50,000 ಕಮಾಯಿ ಮಾಡ್ತಾನವ. ಅವ ನಮ್ಮ ಮೇಲೆ ಶೂ ಬಿಡಲೇಬೇಕಲ್ಲ.
ಅವನಿಗೆ ಯಾವುದೇ ಗಣಿ ಇಲಾಖೆ ಇದು ರೈಡ್ ಮಾಡುದಿಲ್ಲ. ನಾವು ಬಡವರು ಏನಾದ್ರೂ ಒಂದು
ಅಲ್ಲಿ ಹೋಗಿ ನೋಡಿ, ಶಾಂತಿ ಅಂಗಡಿಯಲ್ಲಿ 20 ದೋಣಿ ಉಂಟು ಒಂದು ಹಸನಾರ್ದು ಮತ್ತೆ ಸರಿಪಿದ್ದು. ಯಾರು ಹಿಡಿತಾರೆ?
ಇಲ್ಲಿಗಲ್ ಆಗಿ ಹೋಗುದು, ಯಾವುದೇ.
ಯಾರು ಹಿಡಿತಾರೆ? ನಿಮ್ಗೆ ಬೇಕಾದ್ರೆ ಸುದ್ದಿ ಬರ್ತದೆ. ಯಾರು ಹಿಡಿತಾರೆ ಅಂತ ಹೇಳಿ ಹಾಕ್ಬೇಕಲ್ಲ. ಈಗ ಬರುವ ಹೋಗುವ ಈಗಲೇ ಶಾಂತಿ ಅಂಗಡಿಯಲ್ಲಿ ಹೋಗಿ 20 ದೋಣಿ ಉಂಟು ಅವನಿಗೆ, ದಿವಸಕ್ಕೆ 50,000 ಕಮಾಯಿ ಉಂಟು ಅವನಿಗೆ. ಅವನಿಗೆ ನಮ್ಮನ್ ಮೇಲೆ ಚೂ ಬಿಡ್ಲಿಕ್ಕೆ ಲಕ್ಷಗಟ್ಟಲೆ ನೀವು ಕಮಾಯಿ ಮಾಡಿ ಕೊಡ್ತೀರಿ ದಿವಸಕ್ಕೆ. ದಿವಸಕ್ಕೆ 50 ಲೋಡು 100 ಲೋಡು ಹೊಯ್ಗೆ ಹೋಗ್ತದೆ ಒಂದು.
ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.